ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಮತ್ತಿಕೆರೆ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದಾಗ, ಅದು ಕಾಲೇಜಲ್ಲಿ ಓದ್ತಾ ಇದ್ದಾಗ ಎನ್ ಎ ಹ್ಯಾರಿಸ್ ಅವ್ರನ್ನ, ಡಿ ಟಿ ರಾಮ್ ಅವ್ರನ್ನ ಆ ಸಮಾರಂಭಕ್ಕೆ ಕರೆಸಿದ್ವಿ ಒಂದು ಸಮಾರಂಭಕ್ಕೆ. ಆಗ ಪಮ್ಮಿಯವರು ಜೊತೆಯಾಗಿದ್ರು ಅವತ್ತು. ಇವತ್ತು ಮೂವತ್ತೈದು ವರ್ಷದ ನಂತರ ಇಲ್ಲಿ ಒಂದು ನಿಜವಾಗಿ ಒಂದು ಒಳ್ಳೆಯ ಕೆಲಸಕ್ಕೆ ಜೊತೆಯಾಗಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಸುನೀಲ್ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಈ ನಮ್ಮ ರಘು ನಾರಾಯಣಗೌಡ ಇದನ್ನ ಬಹಳ ಒಳ್ಳೆಯ ಕೆಲಸವನ್ನ ಮಾಡುವಂಥ ಕನ್ನಡದ ಪ್ರೇಮಿಯವರು. ನೂರಾರು ಸಂಘಟನೆಗಳಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ, ಜಯ ಕರ್ನಾಟಕ, ನಮ್ಮದೇ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ, ರೈತ ಸಂಘಗಳು ಮತ್ತು ಏನು ನಮ್ಮ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಯುರೋಪ್ನಲ್ಲಿ ಹೋಗಿ ಮಾನ್ಸಂಟೋ ಕಂಪನಿ ವಿರುದ್ಧ ಹೋರಾಟ ಇವೆಲ್ಲ ಮಾಡ್ಕೊಂಡು ಬಂದ ನೋಡಿದ ಸಂದರ್ಭದಲ್ಲಿ ಈ ಆಟೋ ಗೆಳೆಯರ ಹೋರಾಟ ಯಾವತ್ತೂ ಒಳ್ಳೆಯ ಹೋರಾಟ ಆಗಿರ್ತದೆ. ಅವರು ಕನ್ನಡಕ್ಕೆ ಮೊದಲು ದನಿ ಎತ್ತುವಂಥವ್ರು ಅಂದ್ರೆ ಆಟೋದವರು ಮಾತ್ರ ಫಸ್ಟ್ ಮೊದಲು. ಆಮೇಲೆ ಎಲ್ಲೇ ಯಾರಿಗಾದ್ರೂ ರಕ್ತದಾನ ಬೇಕು ಅಂದ್ರೆ ರಕ್ತ ಕೊಡುವಂಥವ್ರು ಆಟೋದವರು ಮಾತ್ರ. ಹಾಗೆಯೇ ಅವ್ರು ಯಾರಾದ್ರೂ ಆಸ್ಪತ್ರೆಗೆ ಯಾರಾದ್ರೂ ಒಂದು ಬಿದ್ದು ರಕ್ತದಾಗ ಅಯ್ಯೋ ಅನ್ಕೊಂಡು ಮರುಕ ಪಟ್ಕೊಂಡು ಅವ್ರನ್ನ ಆಸ್ಪತ್ರೆಗೆ ಸೇರಿಸುವಂತ ಹೃದಯವಂತರು ಏನಾದ್ರು ಇದ್ರೆ ಅದು ಆಟೋದವ್ರು ಮಾತ್ರ ಅಂತ ಹೇಳಿರ್ತೇನೆ. ರಘುನಾರಾಯಣ ಗೌಡ್ರೆ, ಒಳ್ಳೆಯ ಆಯ್ಕೆ ಮಾಡ್ಕೊಂಡಿದ್ದೀರಿ. ನಿಮ್ಮಲ್ಲಿ ಒಳ್ಳೆಯ ಸಿದ್ಧಾಂತಗಳನ್ನ ಮತ್ತೆ ಅವರಲ್ಲಿ ಒಂದು ಬದ್ಧತೆಯನ್ನ, ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡುವಂತ ಮತ್ತು ಅವ್ರ ಆಟೋದವ್ರಿಗೂ ಯಾವ ವಸ್ತುಗಳನ್ನ ಬಳಸ ಜನಸಾಮಾನ್ಯರು ಬಿಟ್ಟು ಹೋದಾಗ ತಂದುಕೊಡುವಂತ ಹೃದಯವಂತವ್ರನ್ನ ಗೋಲ್ಡ್ ಮೆಡಲ್ ಅನ್ನ ಕೊಟ್ಟಿರುವಂತ ಕೆಲಸವನ್ನ ಮಾಡಿದ್ರಿ. ಮತ್ತೆ ಇವತ್ತು ಹೆಣ್ಣು ಮಕ್ಕಳು ಕೂಡ ಆಟೋ ಓಡಿಸ್ತಾರೆ ಅಂದಾಗ ಅವ್ರಿಗೆ ನೂರೆಂಟು ಕಿರುಕುಳಗಳಿರ್ತವೆ, ಏನೇನೋ ಸಮಸ್ಯೆಗಳಿರ್ತವೆ, ಅವೆಲ್ಲ ಎದುರಿಸಿ ಆಟೋ ಮಾಡ್ತಾರೆ ಅಂದ್ರೆ ಅವರೇ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದವ್ರು. ಯಾಕಂದ್ರೆ ಅವರು ಎಷ್ಟು ಕಷ್ಟ ಇದೆ ಹೆಣ್ಮಕ್ಳಿಗೆ, ಒಂದು ಈಚೆಗೆ ಬಂದ್ರೇನೆ ಅವ್ರು ನೂರು ಕಷ್ಟಗಳನ್ನ ಎದುರಿಸ್ಬೇಕು. ಇನ್ನು ಆಟೋ ಓಡಿಸ್ಬೇಕಾದ್ರೆ ಎಷ್ಟು ಕಷ್ಟಗಳಿರ್ತವೆ ಅವ್ರಿಗೆ. ಅಂತದ್ರಲ್ಲಿ ಅವ್ರನ್ನ ನೀವು ಸ್ವಾಭಿಮಾನದಿಂದ ಅವ್ರನ್ನ ಕರೆದು ಇಲ್ಲಿಗೆ ಅವ್ರಿಗೆ ನೀವೇ ಹೀರೋ, ಪಬ್ಲಿಕ್ ಹೀರೋಗಳವರು ನಮ್ಗೆ. ಆಕ್ಚುಲಿ ನಾವ್ ಯಾರನ್ನ ನಾವೆಲ್ಲ ಏನ್ ಮಾಡ್ತೀವಿ, ಯಾರನ್ನೋ ಹೋಗಿ ಒಂದೆರಡು ಚಿತ್ರಗಳಲ್ಲಿ ನಟನೆ ಮಾಡಿದವ್ರನ್ನ ಅವನು ದೊಡ್ಡ ಹೀರೋ ಅನ್ಕೊಂಡು ಫೋಟೋ ತೆಗೆಸ್ಕೊಳ್ತಾರೆ. ಆ ನಿಜವಾಗಿ ಪಬ್ಲಿಕ್ ಹೀರೋಗಳವರು. ಅವರನ್ನ ನೀವು ಕರೆದು ಅವ್ರಿಗೆ ದೀಪ ಹಚ್ಚಿದ್ದು ನಮ್ಗೆ ನಿಜವಾಗ್ಲೂ ಬಹಳ ಹೆಮ್ಮೆ. ಆದ್ರೂ ನೀವು ಪುಣ್ಯ ಆ ಹೆಣ್ಮಕ್ಳುಗಳೇ ಬೆಳಗಿಸ್ಬೇಕು ಅಂತ ಅಂದದ್ದು ನಿಜವಾಗ್ಲೂ ಅದು ಒಂದು ಒಳ್ಳೆ ಕೆಲಸ. ಅದು ನಮ್ಗೆ ನೂರೆಂಟು ಅವಕಾಶಗಳು ಸಿಗ್ತಾ ಇರ್ತವೆ, ಎಲ್ಲ ಹೋಗ್ತಾ ಇರ್ತವೆ. ಆದ್ರೆ ಹೆಣ್ಮಕ್ಳುಗಳಿಗೆ ಒಂದು ನಾನು ದುಡಿಬಲ್ಲೆ ಅಂತ ತೋರಿಸುವಂಥದ್ದು ಅವ್ರಿಗೆ ನೂರಾರು ಹೆಣ್ಮಕ್ಳುಗಳಿಗೆ ದಾರಿ ತೋರಿಸುವಂತ ಮಾರ್ಗ. ಮತ್ತೆ ನಿಮ್ಮ ಹುಡುಗ ಅವನು ಬಹಳ ಚೆನ್ನಾಗಿ ಅರ್ಥಪೂರ್ಣವಾಗಿ ಅವನ ಹತ್ರ ಅಷ್ಟು ಹೇಳ್ಬೇಕು ಅಂದ್ರೆ ಇನ್ನೂ ನೂರು ಕೆಲಸ ಮಾಡಿದ್ರೆ ಮಾತ್ರ ಹಂಗೆ ಹೇಳಕ್ ಸಾಧ್ಯ.
ಇನ್ನ ನೂರಾರು ಕೆಲಸಗಳನ್ನ ಒಳ್ಳೆ ಕೆಲಸ ಮಾಡಿದ್ರೆ ಆತ ಹತ್ತು ನಿಮಿಷ ಮಾತಾಡಕ್ಕೆ ಅವಕಾಶ ಇದೆ. ಸುಮಾರು ಒಂದು ಮೂರು ಗಂಟೆ ಏನ್ ಮಾತಾಡ್ತಾನೆ ಅಂದ್ರೆ ಒಂದು ನೂರು ಪಡೆದ ಕೆಲಸ ಮಾಡೋಣ ಅಂತ ಅರ್ಥ. ಹಂಗಾಗಿ ಒಬ್ಬ ಮುಸ್ಲಿಮನಾಗಿ ಕನ್ನಡವನ್ನು ಅಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂದ್ರೆ ಅವ್ರಿಗೆ ಬಹಳ ಅಭಿನಂದನೆ ಕೆಲಸ ಅದು. ನಿಜವಾಗ್ಲೂ ಬಹಳ ಹೆಮ್ಮೆ ಪಡುವಂತ ನಾವು ನಾವೇ ಅವ್ರನ್ನ ಹೆಮ್ಮೆ ಪಡಿಸ್ಬೇಕು. ಒಬ್ಬ ಇಷ್ಟು ಚೆನ್ನಾಗಿ ಮಾತಾಡ್ತಾನೆ ಕನ್ನಡವನ್ನ. ನೋಡಿ, ಕೇರಳದಲ್ಲಿ ಕನ್ನಡಿಗರು ಯಾಕೆ ಹಿಂದೂ ಮುಸ್ಲಿಮ್ಸ್ಗಳು ಅಲ್ಲೆಲ್ಲ ಚೆನ್ನಾಗಿರ್ತಾರೆ ಅಂದ್ರೆ ಮೂಲತಃ ಅವರು ಕನ್ನಡವನ್ನೇ ಮಾತಾಡ್ತಾರೆ. ಇಲ್ಲೇನಾಗ್ತದೆ, ಅಲ್ಲೆಲ್ಲ ಹೋಗಿ ಉರ್ದು ಅವ್ರ ಮನೇಲಿ ಭಾಷಣ ಮಾತಾ ಮಾತಾಡ್ಲಿ, ಆದ್ರೆ ಪಬ್ಲಿಕ್ ಅಲ್ಲಿ ಕನ್ನಡವನ್ನ ಮಾತಾಡ್ಬೇಕು. ಆಗ ಏನಾಗ್ತದೆ, ಹಿಂದೂ ಮುಸಲ್ಮಾನ್ ನಡುವೆ ಒಂದು ಸಂಬಂಧ ಬೇಕು. ನಾವೆಲ್ಲ ಒಂದು ಅಂಶ ಬೇಕು ಅಂತೇಳಿ ಒಂದು ಸಂಬಂಧ ಬೇಕು ಅಂತ. ಹಾಗಾಗಿ ಇಂಥವನ್ನ ಮುಂದಕ್ಕೆ ಬರ್ಬೇಕು. ಅಂದ್ರೆ ರೆಹಮಾನ್ ಖಾನ್ ಕನ್ನಡದವರವ್ರೆ, ಮತ್ತೆ ಬೇರೆ ಬೇರೆ ಕನ್ನಡದವ್ರು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ನೋಡಿದ್ರೆ ಅಷ್ಟು ಅದ್ಭುತವಾಗಿ ನಿನಗೆ ನಿನ್ನ ಸಂಘಟನೆಗೆ ಒಂದು ಆಸ್ತಿ ಇದ್ದಂಗೆ ಅವನು, ಬಹಳ ಖುಷಿ ಆಗ್ತದೆ. ಹಾಗೆ ಇವತ್ತು ನಮ್ಮ ಹುಡುಗರುಗಳು ಯಾರು ರಾಮಣ್ಣ, ಯಾರು ನಮ್ಮ ಅಧ್ಯಕ್ಷರು ರಾಮಕೃಷ್ಣ, ಒಳ್ಳೆ ಕೆಲಸ ಮಾಡಿದ್ಯಪ್ಪ ನೀನು. ಇದು ಅದೆಂತ ಕೆಲಸ ಅಂದ್ರೆ ನನಗೆ ಬೆಂಗಳೂರಿನಲ್ಲಿ ಅವ್ರ ಸ್ನೇಹಿತರು ನನಗೆ ಇವರೆಲ್ಲ ಇವರೆಲ್ಲ ಅನೇಕ ಹೋರಾಟಗಳು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದಂಥವ್ರು. ನೀನು ಇವೆಲ್ಲ ಸಂಘಟನೆ ಮಾಡಿ ಚನ್ನಪಟ್ಟಣದಲ್ಲಿ ಎಲ್ಲಿ ಅನ್ಯಾಯಗಳಾಗ್ತವೆ, ಅಕ್ರಮಗಳಾಗ್ತವೆ, ಆಗ ಪ್ರಶ್ನೆ ಮಾಡಬೇಕು. ಮತ್ತೆ ಯಾವ್ದಾದ್ರು ನಿಮ್ಗೆ ಎಲ್ಲಿ ಕುಡ್ದು ಪಡೆದು ಬಿದ್ದಿರ್ತಾರೆ ಅವರೆಲ್ಲ ರಕ್ಷಣೆ ಮಾಡ್ಬೇಕು. ಮತ್ತೆ ಈಗ ಮಾದಕ ವಸ್ತುಗಳನ್ನ ಇದ್ ಮಾಡ್ತಾರೆ, ಅವ್ರಿಗೆ ಹೇಳ್ಬೇಕು. ಮತ್ತೆ ಎಲ್ಲೋ ಒಬ್ಬ ಚಾಕು ಚೂರಿಗಳನ್ನ ಹಿಡ್ಕೊಂಡು ಓಡಾಡ್ತಾ ಇದ್ರೆ ನೀವು ಅವ್ರ ಪೊಲೀಸ್ ಹೇಳ್ಬೇಕು ನೀವು, ಯಾಕೆ ನೀವೇ ಮೊದಲು ಸಿಕ್ಕರು ದಿವಸ ನೀವು ನೋಡ್ತಾ ಇರ್ತೀರಿ. ಹಾಗಾಗಿ ನೀವು ಮೊದಲ ರಕ್ಷಕರೀಗ, ಅಂಗರಕ್ಷಕರಿಗೆ ನಮ್ಮ ಪೊಲೀಸ್ ರಕ್ಷಕರಂತ ನೀವೇ ಮೊದಲು ಅಂತ ಹೇಳ್ತಾ ನಾನು ರಾಜ್ಕುಮಾರ್ ಅವರನ್ನ ಅತ್ಯಂತ ಪ್ರೀತಿಯಿಂದ ಗೌರವಿಸುವಂತ ನಾಡಿನ ಒಬ್ಬ ದೊಡ್ಡ ನಟ. ಹಾಗೆಯೇ ಶಂಕರನಾಗರವರು ಕೂಡ ತಮ್ಮ ಆಟೋ ರಾಜ ಚಿತ್ರದ ಮುಖಾಂತರ ಆಟೋದವರಿಗೆ ಗೌರವ ತಂದುಕೊಟ್ಟಂತ ಹೆಮ್ಮೆ ಪುತ್ರ ಅವರು. ಹಾಗಾಗಿ ಅವರ ಎಲ್ಲ ಫೋಟೋಗಳು ಅಲ್ಲಿರ್ತವೆ. ಹಾಗೆ ಹಾಯ್ ಬೆಂಗಳೂರನ್ನ ಒತ್ತು ನಡೆಸುವಂಥವ್ರು ಆಟೋದವರು, ಕನ್ನಡ ಪತ್ರಿಕೆಗಳನ್ನು ಒತ್ತು ನಡೆಸುವಂಥವ್ರು ಆಟೋದವರು, ಕನ್ನಡದ ಹೋಟ್ಲುಗಳನ್ನ ಸಣ್ಣ ಸಣ್ಣ ಹೋಟ್ಲುಗಳನ್ನ ಅಭಿವೃದ್ಧಿ ಪಡಿಸುವಂಥವ್ರು ಆಟೋದವರು. ಯಾಕೆಂದ್ರೆ ಅವರು ಹೋಗಿ ಬಡವರ ಹತ್ರ ತಿಂತಾರೆ, ಆಗ ಬಡವರು ಉದ್ಧಾರ ಆಗ್ತಾರೆ. ನಮ್ಮ ಪರಮೇಶ್ ಸುನೀಲ್ ಅವರು ಇವರು ದೊಡ್ಡ ದೊಡ್ಡ ಐಷಾರಾಮಿ ಹೋಟ್ಲುಗಳಲ್ಲಿ ಹೋದಾಗ ಏನಾಗ್ತದೆ, ಅವರು ಅವ್ರು ಬೆಳೀತಾರೆ. ಈಗ ನಮ್ಮ ಹುಡುಗರು ನಾವು ತಿಂದ್ರೆ ಇದು ಒಳ್ಳೆ ಕೆಲಸ ಆಗ್ತದೆ. ಮತ್ತೆ ಇವತ್ತು ನಿಜವಾಗ್ಲೂ ದಿನೇಶ್ ಅವರ ಅನುಪಸ್ಥಿತಿಯಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿರುವಂಥದ್ದು, ಒಂದು ಬ್ಲಡ್ ಕ್ಯಾಂಪ್ ಮಾಡಿರುವಂಥದ್ದು, ಆರಂಭನೇ ನೀವು ಉತ್ತಮವಾದಂಥ ಚಿಂತನೆಗಳನ್ನ ಒದಗಿಸ್ಕೊಂಡು ಮಾಡಿದಿರಿ. ಹಾಗಾಗಿ ನಿಮ್ಗೆ ಬೆಂಗಳೂರಿಂದ ಬಂದಂತ ತಮ್ಮ ಕಷ್ಟಗಳ ನಡುವೆ ಆಟೋದ ಕಷ್ಟಗಳನ್ನ ಹೇಳಕ್ಕೆ ಆಗೋದಿಲ್ಲ. ಆ ಟ್ರಾಫಿಕ್ ಅಲ್ಲಿ ಇಪ್ಪತ್ತು ಮೂವತ್ತು ನಿಮಿಷ ನಿಂತ್ಕೊಳ್ತದೆ. ದಿವಸಕ್ಕೆ ಕನಿಷ್ಠ ಐದು ಗಂಟೆ ಟ್ರಾಫಿಕ್ ಅನ್ನ ಅನುಭವಿಸ್ತಾರೆ ಅವರು. ಇನ್ನು ದುಡಿಯೋದಲ್ಲಿ, ಮನೆಯ ಫೀಸ್ ಕಟ್ಟೋದಲ್ಲಿ, ಶಿಕ್ಷಣ ವ್ಯವಸ್ಥೆಗೆ ಸರಿ ಮಾಡೋದಲ್ಲಿ ನಾವೆಲ್ಲ ಅನ್ಕೊಂತೀವಿ ಶಿಕ್ಷಕರ ಮಕ್ಕಳಿಗೆ ಶಿಕ್ಷಣ, ಆಟೋ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವಂತ ಕೆಲಸವನ್ನು ಕೂಡ ಆಗಬೇಕು. ಮತ್ತೆ ನಮ್ಮ ಸುನೀಲ್ ಮತ್ತು ಪ್ರಮೋದ್, ನೀವು ಒಂದು ಜವಾಬ್ದಾರಿ ವ್ಯವಸ್ಥೆ ಇದನ್ನು ಸ್ವಲ್ಪ ಕಮ್ಮಿ ತಗೊಳ್ಳಿ, ನಿಮಗೆ ಒಳ್ಳೆ ಕೆಲಸ ಆಗ್ತದೆ. ಕನಿಷ್ಠ ಸೈಟ್ಗಳನ್ನ ಕೊಡುವಂತ ಇವತ್ತೆಲ್ಲ ಇನ್ನೊಂದು ಐದು ವರ್ಷ, ಇನ್ನೊಂದು ಎರಡು ವರ್ಷದಲ್ಲ ಒಂದು ವರ್ಷದ ಸೈಟನ್ನ ಕೊಡ್ತೀನಿ ನೀವು, ನಂಗೆ ನಂಬಿಕೆ ಇದೆ. ಆಗ ಆಟೋದವ್ರಿಗೆ ಒಂದು ಐದು ಪರ್ಸೆಂಟ್ I ಆ ಥರ ನೂರು ಕೊಟ್ಟರೆ ನೂರಲ್ಲಿ ಐದು ಜನನ ಆಟೋದನ್ನ ಗುರುತಿಸಿ ಸೈಟ್ ಕೊಟ್ಟಿದ್ದೆ ಆದ್ರೆ ನಿಮ್ಮ ಇಬ್ಬರು ಇಪ್ಪತ್ತೈದು ವರ್ಷದ ನಿಮ್ಮ ರಾಜಕೀಯ ಜೀವನ ಸಾರ್ಥಕ ಆಗ್ತದೆ. ರಘುನಾರಾಯಣಗೌಡರು ಮತ್ತೆ ನಮ್ಮ ರಾಮಕೃಷ್ಣ ಎಲ್ಲ ನಿಮ್ಮ ಸಂಪರ್ಕ ಮಾಡ್ತಾರೆ. ಇವತ್ತಿನ ದಿನ ಏನಾದರೂ ಒಂದು ತಲೆಯಲ್ಲಿ ಇಟ್ಕೊಂಡು ಕನಿಷ್ಠ ಎರಡು ಸೈಟು ನೂರಕ್ಕೆ ಆಟೋದವ್ರಿಗೆ ಒಂದು ಮೀಸಲಿಡಬೇಕು ಅಂತೇಳಿ ನನ್ನ ಪ್ರೀತಿಯಿಂದ ಇದು ಮಾಡಿಕೊಂಡು ರಘುನಾರಾಯಣಗೌಡ್ರೆ, ಒಬ್ಬೊಬ್ರು ಒಂದೊಂದು ಕನ್ನಡದ ಕೆಲಸ ಮಾಡ್ಲಿಕ್ಕೆ ಸಾವಿರಾರು ಜನ ಬೇಕಾಗಿದೆ. ಇವತ್ತು ನಾಡು ಕಟ್ಟಲಿಕ್ಕೆ ಸಾವಿರಾರು ಜನ ಬೇಕಾಗಿದೆ. ರಾಜ್ಕುಮಾರ್ ಅವರು ಕರೆ ಕೊಟ್ಟರೆ ಲಕ್ಷಾಂತರ ಜನ ಬರ್ತಾ ಇದ್ರು. ಆ ತರ ನಾಯಕರು ಇವತ್ತು ಕೊರತೆ ಇದೆ. ಹಂಗಾಗಿ ಆ ಕೊರತೆಯನ್ನು ನೀಗಿಸ್ಲಿಕ್ಕೆ ಒಬ್ಬೊಬ್ಬನು ನಾಯಕನು ಬೇಕು. ಹಂಗಾಗಿ ನೀನು ನೀನು ಒಬ್ಬ ನಿಜವಾಗ್ಲೂ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಇವರ ಬದುಕನ್ನ ಹಸನ ಮಾಡ್ಲಿಕ್ಕೆ ಹೋಗ್ತಾ ಇದೆಯಲ್ಲ, ನಿಜವಾಗ್ಲೂ ಹೆಮ್ಮೆ ವಿಚಾರ. ನಿನ್ನ ಕನ್ನಡ ಭಾಷೆಯ ಬಗ್ಗೆ ನನಗೆ ಹೆಮ್ಮೆ ವಿಚಾರ ಅಂತ ಹೇಳಿ ನಿಮ್ಮೆಲ್ಲರಿಗೂ ಅಭಿನಂದಿಸಿ, ನಮ್ಮ ಹೆಣ್ಮಕ್ಳುಗಳಿಗೆ, ನಮ್ಮ ಚನ್ನಪಟ್ಟಣದಲ್ಲಿ ಹೆಣ್ಮಕ್ಳುಗಳು ಒಂದ್ಸತಿ ಭಾಷಣ ಮಾಡಿಸ್ಬೇಕು. ಯಾಕೆಂದ್ರೆ ಯಾರಾದ್ರೂ ಹೆಣ್ಮಕ್ಳುಗಳು ಟ್ರೈನಿಂಗ್ ಮಾಡಿದ್ರೆ ಅವ್ರ ಕಳಿಸಿ ಆಟೋ ಓಡಿಸೋದು ಕಲ್ಸ್ಬೇಕು. ನಾವು ಕಾರ್ ಓಡಿಸೋದು ದೊಡ್ಡ ವಿಷಯ ಅಲ್ಲ, ಅದು ಅದೊಂಥರ. ಆಟೋ ಓಡಿಸಿ ಜೀವನ ಮಾಡಿಸೋದು ಅಂತಂದ್ರೆ ಅದೊಂದು ದೊಡ್ಡ ಹೆಮ್ಮೆ ಸಂಗತಿ. ಪ್ರತಿಯೊಂದು ಕಸ ಗುಡಿಸಿದ್ರೆ ನೀವು ನಿಂತ್ಕೊಂಡು ನೋಡಿದ್ರೆ ಒಂಚೂರು ಧೂಳಿರ್ಬಾರ್ದು, ಅದು ಒಂದು ಡಾಕ್ಟರೇಟ್ ಇದ್ದಂಗೆ ಅದು. ಹಾಗಾಗಿ ನಿಮ್ಮ ಕೆಲಸಕ್ಕೆ ನಾನು ಅತ್ಯಂತ ಹೆಮ್ಮೆಯಿಂದ ನಾನು ನಿಮ್ಮ ಕೆಲಸನ ಶ್ಲಾಘಿಸ್ತಾ, ನನಗೆ ಈ ಒಂದು ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ನಾನು ಬರ್ಬೇಕಾ ಯೋಚನೆ ಮಾಡ್ತಾ ಇದ್ದೆ, ಬರ್ಬೇಕಾ ಬೇಡವಾ, ಏನು ಯಾರು ಬರುದು, ಏನು ಯಾರು ಸರಿಯಾಗಿ ಸಂಪರ್ಕ ಮಾಡಿಲ್ಲ, ನಿನ್ನೆ ಒಂದೊಂದು ಇನ್ವಿಟೇಷನ್ ತುಂಬಿಕೊಟ್ಬಿಟ್ಟೋದ್ರು ಹಾಗೆ ಹೀಗೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಬಂದಾಗ ನನಗೆ ಹೃದಯ ತುಂಬಿ ಬಂತು. ಇಷ್ಟೊಂದು ಚೆನ್ನಾಗಿ ಅಚ್ಚುಕಟ್ಟಾಗಿ ಒಂದಿಷ್ಟು ತಲೆಯಲ್ಲಿ ಒಳ್ಳೆ ಕೆಲಸ ಮಾಡಬೇಕು, ಸಮಾಜಕ್ಕೆ ನಾವು ಮಾದರಿ ಆಗ್ಬೇಕು, ನಮ್ಮ ಬದುಕಿನ ನಡುವೆ ಕನ್ನಡವನ್ನು ಒತ್ತು ನಡೆಸಬೇಕು ಅನ್ನುವಂತ ಒಂದು ದೊಡ್ಡ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತದೆ. ನೀವು ಒಳ್ಳೆಯದಾಗಿ, ನಮಸ್ಕಾರ.